ಹರಿ ಓಂ. ಎಲ್ಲರಿಗೂ ನಮಸ್ಕಾರ. ಆರೋಗ್ಯ ಅಭಿಲಾಷಿಗಳಿಗೆ ಸ್ವಾಗತ. ಇಂದಿನ ದಿನ ಅನೇಕರಿಗೆ ಥೈರಾಯಿಡ್ ಸಮಸ್ಯೆ ಕಾಡ್ತಾ ಇದೆ. ಅದರಲ್ಲಿ ಹೆಚ್ಚಿನಂಶ ಮಾತೆಯರೇ ಅದಕ್ಕೆ ತುತ್ತಾಗ್ತಾ ಇದ್ದಾರೆ. ಅದಕ್ಕೆ ಕಾರಣ ಹಲವಾರು. ಮುಂಚೆ ಮಾತೆಯರು ತುಂಬ ಕಷ್ಟಪಡ್ತಾ ಇದ್ದರು, ಮನೆಯನ್ನು ನೋಡ್ಕೊಂಡು ಹೋಗಲಿಕ್ಕೆ, ಅಡುಗೆ ಮಾಡಲಿಕ್ಕೆ, ಮತ್ತು ಮನೆ ಕೆಲಸಗಳನ್ನು ನೀರು ಸೇದುವುದು ಅಥವಾ ನೀರು ತರುವುದು, ಮತ್ತು ಬೀಸುವುದು, ಕುಟ್ಟುವುದು, ಇನ್ನು ಅನೇಕ ರೀತಿಯ ಮನೆ ಕೆಲಸಗಳನ್ನು ಮಾಡ್ತಾಯಿದ್ರು. ದೈಹಿಕ ಶ್ರಮ ಇರ್ತಾಯಿತ್ತು. ಈಗ ಎಲ್ಲವೂ ಕೂಡ ಮೋಟಾರೈಸ್ಡ್ ಆಗಿರೋದ್ರಿಂದ ಈಗ ಕ್ರಿಯಾಶೀಲ ಜೀವನ ಇಲ್ಲವಾಗಿದೆ, ಪರಿಶ್ರಮ ದೇಹಕ್ಕೆ ಇಲ್ಲವಾಗಿದೆ. ಅದು ಒಂದು ಕಾರಣ. ಮತ್ತು ಇನ್ನೊಂದು ಕಾರಣ ಅತಿಯಾಗಿ ಮೊಬೈಲ್ ಬಳಕೆ, ಅತಿಯಾಗಿ ಟಿ ವಿ ನೋಡುವಂಥದ್ದು, ಅತಿಯಾಗಿ ಲ್ಯಾಪ್ಟಾಪ್ ಕಂಪ್ಯೂಟರ್ ನೋಡುವಂಥದ್ದು. ಸೊ ಇದು ಕೂಡ ಥೈರಾಯ್ಡ್ ಸಮಸ್ಯೆಗೆ ಕಾರಣೀಭೂತವಾಗಿದೆ. ಮತ್ತು ಇನ್ನು ಬೇರೆ ಬೇರೆ ಕಾರಣ ಅದಕ್ಕೆ ಇರಬಹುದು. ಈಗ ನಾವು ಅದನ್ನು ಸರಿಪಡಿಸಿಕೊಳ್ಳುವುದು ಹೇಗೆ ಅನ್ನೋದ್ರ ಬಗ್ಗೆ ನಾವು ಗಮನ ಹರಿಸೋಣ. ಮೊಟ್ಟ ಮೊದಲನೇದಾಗಿ ನಾವು ಯಾವ ಆಹಾರ ಸೇವನೆ ಮಾಡಬೇಕು, ವಿಶೇಷವಾಗಿ ಬೆಳಿಗ್ಗೆ ತಿಂಡಿ ಲೆಕ್ಕದಲ್ಲಿ ನಾವು ಏನು ತಿನ್ನಬೇಕು ಅನ್ನೋದನ್ನು ನಾವು ಗಮನ ಹರಿಸೋಣ. ನೋಡಿ, ಇಲ್ಲಿದೆ, ನೀವು ಗಮನಿಸಬೇಕು, ಬ್ರೌನ್ ಟಾಪ್ ಮಿಲ್ಲೆಟ್. ಇದನ್ನು ಅಮೆರಿಕನ್ ಮಿಲ್ಲೆಟ್ ಅಂತ ಕೂಡ ಕರೀತಾರೆ. ಇದು ಎಷ್ಟು ತೆಗೆದುಕೊಳ್ಳಬೇಕು ಅಂತ ಹೇಳಿದರೆ, ಇದು ನಾನು ಇಲ್ಲಿ ಒಂದು ಬಟ್ಲಲ್ಲಿ ಒಂದು ಅರ್ಧ ಬಟ್ಲು ತೆಗೆದುಕೊಂಡಿದ್ದೀನಿ. ಇದು ನೋಡ್ಕೊಳ್ಳಿ ನೀವು ಎಷ್ಟಿದೆ ಅಂತೇಳಿ. ಸುಮಾರು ಅರವತ್ತು ಗ್ರಾಮು ನೀವು ತೆಗೆದುಕೊಳ್ಬೇಕು. ಇದನ್ನು ನೀವು ರಾತ್ರಿ ನೆನೆ ಹಾಕಬೇಕು. ಇದನ್ನು ನಾವು ಕನ್ನಡದಲ್ಲಿ ಕೊರಲೆ ಅಂತ ಕರಿತೀವಿ, ಕೊರಲೆ. ಸೊ ಇದರಲ್ಲಿ ಥೈರಾಯ್ಡ್ ಸಮಸ್ಯೆಗೆ ಪರಿಹಾರ ತಂದುಕೊಡುವಂತಹ ಮೈಕ್ರೋನ್ಯೂಟ್ರಿಯೆಂಟ್ಸ್ ಇದರಲ್ಲಿ ಇವೆ, ಮತ್ತು ಮೆಚ್ಯೂರ್ಡ್ ನಾರಿನಂಶ ಇದರಲ್ಲಿ ಇದೆ. ಸೊ ಹಾಗಾಗಿ ನಾವು ಥೈರಾಯ್ಡ್ ಸಮಸ್ಯೆಯ ನಿವಾರಣೆಗೆ ಇದನ್ನು ಬಳಸಬೇಕು. ಇದನ್ನು ರಾತ್ರಿ ನೆನೆ ಹಾಕಬೇಕು. ಬೆಳಿಗ್ಗೆ ನೀವು ಮೆತ್ತಗೆ ಇದನ್ನು ಬೇಯಿಸಬೇಕು, ನೀರಿಟ್ಟುಬಿಟ್ಟು ಬೇಯಿಸಬೇಕು. ಸ್ವಲ್ಪ ಮೆತ್ತಗೆ ನೀವು ಮಾಡಬೇಕು. ಅನ್ನ ಮಾಡಿಬಿಟ್ಟು ಅದರಲ್ಲಿ ಒಂದು ನೀವು ಕೊಬ್ಬರಿ ಚಟ್ನಿ ಆಗಲಿ ಅಥವಾ ಯಾವುದಾದ್ರೂ ಒಂದು ಸೊಪ್ಪಿನ ಪಲ್ಯ ಆಗಲಿ ಮಾಡಿಕೊಂಡು ಅದನ್ನು ಈ ಒಂದು ಅನ್ನಕ್ಕೆ, ಈ ಕೊರಳೆ ಅನ್ನಕ್ಕೆ ಕಲಿಸ್ಕೊಂಡು ಅದಕ್ಕೆ ನೀವು ಈ ಒಂದು ಎಣ್ಣೆಯನ್ನು ಹಾಕಬೇಕು. ಇದರಲ್ಲಿ ವರ್ಜಿನ್ ಕೋಕೋನಟ್ ಆಯಿಲ್ ಅಂತ ಇದೆ. ಇದು ತೆಂಗಿನೆಣ್ಣೆ ಅಂತ ನಾವು ಕನ್ನಡದಲ್ಲಿ ಕರಿತೀವಿ. ಇದನ್ನು ಒಂದು ಎರಡು ಚಮಚ ಅದಕ್ಕೆ ಮಿಕ್ಸ್ ಮಾಡಬೇಕು. ಆ ಯಾವುದು ಅನ್ನ ಮತ್ತು ಸೊಪ್ಪಿನ ಪಲ್ಯಕ್ಕೆ ಅದನ್ನು ಕಲಿಸ್ಕೊಂಡು ನಿಧಾನವಾಗಿ ಚೆನ್ನಾಗಿ ಅಗಿತ ಜಗಿತ ಅಗಿತ ಜಗಿತ ಅದನ್ನು ತಿನ್ನಬೇಕು. ಅದೇ ನಿಮ್ಮ ತಿಂಡಿ. ಇದು ಕಂಪಲ್ಸರಿ ನೀವು ಒಂದು ತಿಂಗಳ ಕಾಲ ಇದನ್ನು ತಪ್ಪದೆ ಮಾಡಬೇಕು. ಇದು ಒಂದನೇ ವಿಚಾರ. ಮಧ್ಯಾಹ್ನ ನಿಮ್ಮ ಊಟವನ್ನು ನೀವು ಮಾಡಬಹುದು, ಮತ್ತು ಸಂಜೆ ನಿಮ್ಮ ಊಟವನ್ನು ನೀವು ಮಾಡಬಹುದು. ಊಟಕ್ಕಿಂತ ಮುಂಚೆ ನನ್ನ ಸಲಹೆ ಏನಂದರೆ, ಒಂದು ಬಟ್ಲು ಈ ತರಕಾರಿ, ಬೇಯಿಸಿದ ತರಕಾರಿಯನ್ನು ನೀವು ತಿನ್ನಬೇಕು. ಅದು ತಿಂದುಬಿಟ್ಟು ನಿಮ್ಮ ಊಟವನ್ನು ಮಾಡಿ. ಆದಷ್ಟು ಈ ತುಪ್ಪ, ಮೊಸರು, ಬೆಣ್ಣೆ, ಗಿಣ್ಣು ಮತ್ತು ಇನ್ನು ಬೇರೆ ಬೇರೆ ಈ ಹಸುವಿನಿಂದ ಬರುವಂಥ ಪದಾರ್ಥಗಳನ್ನು ಅವಾಯ್ಡ್ ಮಾಡಿ ಲೈಟಾಗಿ ಸ್ವಲ್ಪ ಮಜ್ಜಿಗೆಯನ್ನು ನೀವು ಸೇವನೆ ಮಾಡಲಿಕ್ಕೆ ಅಭ್ಯಂತರ ಇಲ್ಲ. ಸೊ ಇದು ಊಟದ ವಿಚಾರ ಆಯಿತು. ಸೊ ಇದಾದ ಮೇಲೆ ನೀವೊಂದು ಮುದ್ರೆಯನ್ನು ಮಾಡಬೇಕು. ಅದು ಯಾವ ಮುದ್ರೆ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ನಿಮ್ಮ ಎಡಗೈಯನ್ನು ಈ ರೀತಿ ಇಟ್ಕೊಳ್ಬೇಕು. ನಂತರ ಹೆಬ್ಬೆಟ್ಟನ್ನು ಬಲಗೈಯಿಂದ ಹಿಡ್ಕೊಳ್ಬೇಕು. ನಂತರ ನಿಮ್ಮ ಬಲಗೈ ಹೆಬ್ಬೆಟ್ಟಿನ ತುದಿಯನ್ನು ಎಡಗೈ ತೋರ್ಬೆಳಿ ಸೇರಿಸಬೇಕು. ಉಳಿದ ಬೆಳ್ಳುಗಳು ಈ ಥರ ಬಲಗೈ ಹಿಂದ್ಗಡೆ ಇರಬೇಕು. ಸೊ ಈ ರೀತಿ ನಿಮಗೆ ಕಾಣಿಸುತ್ತೆ, ನೋಡ್ಕೊಳ್ಳಿ, ಈ ರೀತಿ ಕಾಣಿಸುತ್ತೆ. ಇದನ್ನು ನಾವು ಶಂಖಮುದ್ರೆ ಅಂತ ಕರಿತೀವಿ, ಶಂಖಮುದ್ರೆ ಅಂತ ಕರಿತೀವಿ. ಈ ರೀತಿ ನಾವು ಶಂಖಮುದ್ರೆಯನ್ನು ಯಾರಿಗೆ ಥೈರಾಯ್ಡ್ ಸಮಸ್ಯೆ ಇದೆಯೋ ಅವರು ಐವತ್ತು ನಿಮಿಷ ಮಾಡಬೇಕು, ಕನಿಷ್ಠ ನಲವತ್ತು ನಿಮಿಷನಾದರೂ ಮಾಡಬೇಕು. ಇದನ್ನು ಮಾಡಿ ಆದ ಮೇಲೆ ನೀವು ಪ್ರಾಣಮುದ್ರೆಯನ್ನು ಹತ್ತು ನಿಮಿಷ ಮಾಡಬೇಕು. ಇದು ಶಂಖಮುದ್ರೆ ಐವತ್ತು ನಿಮಿಷ, ನಂತರ ಪ್ರಾಣಮುದ್ರೆಯನ್ನು ಹತ್ತು ನಿಮಿಷ ಮಾಡಬೇಕು. ನಿಮಗೆ ಒಂದೇ ಬಾರಿಗೆ ಮಾಡಲಿಕ್ಕೆ ಆಗಲಿಲ್ಲ ಅಂದರೆ ಬೆಳಗ್ಗೆ ಇಪ್ಪತ್ತೈದು ನಿಮಿಷ ಮಾಡಿ, ಒಂದು ಐದು ನಿಮಿಷ ಪ್ರಾಣಮುದ್ರೆ ಮಾಡಿ, ಮತ್ತೆ ಸಂಜೆಯೂ ಕೂಡ ಇಪ್ಪತ್ತೈದು ನಿಮಿಷ ಶಂಖಮುದ್ರೆಯನ್ನು ಮತ್ತೆ ಒಂದು ಐದು ನಿಮಿಷ ಪ್ರಾಣಮುದ್ರೆಯನ್ನು ನೀವು ಮಾಡಬೇಕು. ಸೊ ಈ ರೀತಿ ಮಾಡಿದರೂ ಕೂಡ ನಿಮಗೆ ಲಾಭ ಉಂಟಾಗುತ್ತೆ. ಇದು ಮುದ್ರೆಯ ವಿಚಾರ ಆಯಿತು. ಮತ್ತು ಇನ್ನೊಂದು ಪ್ರಾಣಾಯಾಮ. ಅದನ್ನು ಹೇಗೆ ಮಾಡಬೇಕು ಅಂತ ಹೇಳಿದ್ರೆ ನೋಡಿ, ಪ್ರಾಣ ಉಜ್ಜಾಯಿ ಪ್ರಾಣಾಯಾಮ ಅಂತ ಹೇಳ್ತೀವಿ. ಅದನ್ನು ಈ ರೀತಿ ಮಾಡಬೇಕು.
ಈ ರೀತಿ ಉಜ್ಜಾಯಿ ಪ್ರಾಣಾಯಾಮವನ್ನು ಅಭ್ಯಾಸ ಮಾಡಬೇಕು. ಈ ರೀತಿ ಹತ್ತು ಬಾರಿ ಮಾಡಬೇಕು. ಸೊ ಈ ರೀತಿ ಮಾಡಿದ ಪಕ್ಷದಲ್ಲಿ ನಿಮ್ಮ ಥೈರಾಯ್ಡ್ ಸಮಸ್ಯೆಗೆ ಪರಿಹಾರವನ್ನು ನೀವು ಕಂಡುಕೊಳ್ಳಬಹುದು. ಈ ಮುದ್ರೆ ಹೇಗೆ ಮಾಡಬೇಕು ಅನ್ನೋದನ್ನು ನಮ್ಮ ಈ ಪ್ರಾಣಾಯಾಮ ಹಾಗೂ ಸರಳ ಯೋಗಾಸನಗಳು ಅಂತ ಒಂದು ಪುಸ್ತಕ ಇದೆ. ಆ ಪುಸ್ತಕದಲ್ಲಿ ಎಪ್ಪತ್ತೈದನೇ ಪೇಜಲ್ಲಿ ನಾನು ಬರೆದಿದ್ದೀನಿ. ಮತ್ತು ಇನ್ನೊಂದು ಈ ಪ್ರಾಣಾಯಾಮ ಅಭ್ಯಾಸ ಹೇಗೆ ಮಾಡಬೇಕು ಅಂತೇಳಿ ಅದೇ ಪುಸ್ತಕದಲ್ಲಿ ನಾನು ಇಪ್ಪತ್ತೇಳನೇ ಪೇಜಲ್ಲಿ ಚಿತ್ರ ಸಮೇತ ಬರೆದಿದ್ದೀನಿ. ಅದನ್ನು ನೋಡಿಕೊಂಡು ನೀವು ಪ್ರಾಣಾಯಾಮವನ್ನು ಅಭ್ಯಾಸ ಮಾಡಬಹುದು. ಮತ್ತು ಈ ಒಂದು ಸಮಸ್ಯೆಗೆ ಪರಿಹಾರ ಎಲ್ಲಿದೆ ಅಂತ ಹೇಳಿದ್ರೆ ನಮ್ಮ ಸಹಸ್ರಾರ ಮತ್ತು ಈ ಆಜ್ಞಾಚಕ್ರ ಮತ್ತು ವಿಶುದ್ಧ ಚಕ್ರ ಈ ಮೂರರಲ್ಲೂ ಕೂಡ ಇರುತ್ತೆ ಸಮಸ್ಯೆ. ಅದರ ನಿವಾರಣೆಗೆ ನೀವೇನು ಮಾಡಬೇಕು? ಇದರ ನಿವಾರಣೆಗೆ ಉಜ್ಜಾಯಿ ಪ್ರಾಣಾಯಾಮವನ್ನು, ಮತ್ತು ಈ ಸಹಸ್ರಾರ ಮತ್ತು ಈ ಒಂದು ಆಜ್ಞಾಚಕ್ರದ ಸಮಸ್ಯೆ ನಿವಾರಣೆಗೆ ನೀವು ಭ್ರಾಮರಿ ಪ್ರಾಣಾಯಾಮ ಮತ್ತು ಓಂಕಾರ ಅದನ್ನು ನೀವು ಹೇಳಬೇಕಾಗತ್ತೆ. ಮೂರು ಮೂರು ಬಾರಿ, ಐದೈದು ಬಾರಿ ಅಥವಾ ಒಂಬತ್ತು ಒಂಬತ್ತು ಬಾರಿ ನೀವು ಭ್ರಾಮರಿ ಮತ್ತು ಉದ್ಗೀತವನ್ನು ಅಂದರೆ ಓಂಕಾರವನ್ನು ಹೇಳುವಂಥದ್ದು. ಕಣ್ಣು ಮುಚ್ಚಿಕೊಂಡು, ಚಕ್ಳ ಮಕ್ಕಳು ಹಾಕಿ ಕೂತ್ಕೊಂಡು ಅಥವಾ ಕುರ್ಚಿ ಮೇಲೆ ಕೂತ್ಕೊಂಡು ಈ ರೀತಿ ಮಾಡಿದಾಗ ನಿಮ್ಮ ಥೈರಾಯ್ಡ್ ಸಮಸ್ಯೆಗೆ ಹೆಚ್ಚಿನ ಅಂಶ ಒಂದು ಹದಿನೈದು ದಿವಸ ಅಥವಾ ಒಂದು ತಿಂಗಳಲ್ಲಿ ಪರಿಹಾರ ದೊರಕುತ್ತೆ. ನಂತರ ನೀವು ಟೆಸ್ಟಿಗೆ ಹೋದಾಗ ಡಾಕ್ಟರ್ಸ್ ಹೇಳ್ತಾರೆ, ನಿಮ್ಮ ನಾರ್ಮಲ್ ಆಗ್ತಾ ಇದೆ, ಡೋಸೇಜ್ ಕಡಿಮೆ ಮಾಡೋಣ ಅಂತ ಹೇಳಿ. ಅದೇ ರೀತಿ ಮತ್ತು ಇನ್ನೊಂದು ಬಾರಿ ನೀವು ಟೆಸ್ಟಿಗೆ ಹೋದಾಗ ನಿಮ್ಮ ನಾರ್ಮಲ್ ಆಗಿದೆ, ತೆಗೆದುಕೊಳ್ಳುವುದು ಬೇಡ ಅಂತ ಡಾಕ್ಟರ್ಸ್ ಅನೇಕ ಸಂದರ್ಭಗಳಲ್ಲಿ ಹೇಳಿದ್ದಾರೆ. ಅಂದರೆ ನಾರ್ಮಲ್ ಆಗಿದೆ. ಈಗ ಐದು, ಆರು, ಎಂಟು, ಹತ್ತು ವರ್ಷಗಳಿಂದ ನಾರ್ಮಲ್ ಆಗಿಬಿಟ್ಟು ಈಗಲೂ ಕೂಡ ನಾರ್ಮಲ್ಲೇ ಇರುವಂಥವರನ್ನು ನಾನು ನೋಡಿದ್ದೇನೆ. ಹಾಗಾಗಿ ನಿಮ್ಮ ಥೈರಾಯ್ಡ್ ಸಮಸ್ಯೆಗೆ ಈ ರೀತಿ ಯೋಗದ ಮುಖಾಂತರ, ಮುದ್ರೆಯ ಮುಖಾಂತರ ಮತ್ತು ಆಹಾರದ ಮುಖಾಂತರ ಸಹಜಕ್ಕೆ ತಂದುಕೊಂಡು ಸಮಸ್ಯೆನ ದೂರ ಮಾಡಿಕೊಂಡು ಔಷಧಿ ರಹಿತವಾಗಿ ನೀವು ಜೀವನವನ್ನು ಮಾಡಬೇಕು ಅಂತ ನನ್ನ ಅಪೇಕ್ಷೆ. ಇದನ್ನು ಅಳವಡಿಸಿಕೊಳ್ಳಿ. ನಿಮಗೆಲ್ಲ ಮಂಗಳವಾಗಲಿ. ಜೈ ಶ್ರೀರಾಮ್, ಜೈ ಧನ್ವಂತರಿ.